ಭಗವಂತನನ್ನು ದೇವತೆಗಳು ಮತ್ತು ರಾಕ್ಷಸರು, ದೇವತೆಗಳು ಮತ್ತು ಅಸುರರು, ಅತ್ಯುನ್ನತ ಮತ್ತು ಕೀಳು ಎರಡೂ ಪೂಜಿಸುತ್ತಿದ್ದರು. ಭಗವಾನ್ Vishnu ಸ್ವತಃ ದೇವರುಗಳ ದೇವರು, ಅವನ ಆರಾಧಕರಲ್ಲಿ ಒಬ್ಬನಾಗಿದ್ದನು. ವಾಸ್ತವವಾಗಿ, ಅವರು ಅವರ ಶ್ರೇಷ್ಠ ಭಕ್ತರಾಗಿದ್ದರು. ಒಮ್ಮೆ, ವಿಷ್ಣುವು ಶಿವನಿಗೆ ಭಕ್ತಿಯ ಸಂಕೇತವಾಗಿ ಒಂದು ಸಾವಿರದ ಎಂಟು ಕಮಲದ ಹೂವುಗಳನ್ನು ಅರ್ಪಿಸುವುದಾಗಿ ಭರವಸೆ ನೀಡಿದರು. ಅವರು ಕಮಲದ ಹೂವುಗಳಿಗಾಗಿ ಇಡೀ ಪ್ರಪಂಚವನ್ನು ಹುಡುಕಿದರು, ಆದರೆ ಸಮಗ್ರ ಹುಡುಕಾಟದ ನಂತರ, ಅವರು ಕೇವಲ ಒಂದು ಸಾವಿರದ ಏಳು ಅನ್ನು ಮಾತ್ರ ಕಂಡುಹಿಡಿಯಬಹುದು. ಒಂದು ಕಮಲದ ಹೂವು ಕಾಣೆಯಾಗಿದೆ. Vishnu ತನಗೆ ಸಿಕ್ಕ ಹೂವುಗಳನ್ನು ಸಂಗ್ರಹಿಸಿ ಶಿವನ ಮುಂದೆ ಭಕ್ತಿಯಿಂದ ಇಟ್ಟನು. ಆದರೆ ಶಿವನು ಕಣ್ಣು ತೆರೆಯಲಿಲ್ಲ. ಕಾಣೆಯಾದ ಕಮಲದ ಹೂವನ್ನು ಒಪ್ಪಿಕೊಂಡು ಸುಮ್ಮನೆ ಮುಗುಳ್ನಕ್ಕ. ತನ್ನ ಅರ್ಪಣೆಯನ್ನು ಪೂರ್ಣಗೊಳಿಸಲು ನಿರ್ಧರಿಸಿದ Vishnu, ನಾನು ಕಮಲದ ಕಣ್ಣುಗಳ ಭಗವಂತ ಕಮಲ್ ನಯನ್ ಎಂದು ಕರೆಯಲ್ಪಡುತ್ತೇನೆ. ನನ್ನ ಕಣ್ಣುಗಳು ಯಾವುದೇ ಕಮಲದಂತೆ ಸುಂದರವಾಗಿವೆ. ಕಾಣೆಯಾದ ಹೂವಿನ ಬದಲಿಗೆ ನಾನು ಅವುಗಳಲ್ಲಿ ಒಂದನ್ನು ಅರ್ಪಿಸುತ್ತೇನೆ. ವಿಷ್ಣುವು ಹಿಂಜರಿಕೆಯಿಲ್ಲದೆ ತನ್ನ ಬಲಗಣ್ಣನ್ನು ಕಿತ್ತು ಶಿವನ ಮುಂದೆ ಇಟ್ಟನು. ಈ ಅತ್ಯುನ್ನತ ಭಕ್ತಿ ಮತ್ತು ತ್ಯಾಗದ ಕ್ರಿಯೆಯಿಂದ ಸಂತೋಷಗೊಂಡ ಶಿವನು ತನ್ನ ಕಣ್ಣುಗಳನ್ನು ತೆರೆದನು ಮತ್ತು ವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ಆಶೀರ್ವದಿಸಿದನು, ಅದು ಅವನ ಸಾಂಪ್ರದಾಯಿಕ ಆಯುಧವಾಗುತ್ತದೆ.